ಡಾಕ್ಟರ್ ಸೌಮ್ಯಶ್ರೀ ಅವರು ತಮ್ಮ ಅನಿಸಿಕೆಯನ್ನು ಹೇಳಿಕೊಳ್ಳಬೇಕಾಗಿ.
ವಿಡಿಯೋ ಆನ್ ಮಾಡಿದ್ಯಾ? ಹ್ಮ್. ಎಲ್ರಿಗೂ ನನ್ನ ನಮಸ್ಕಾರ. ಗುರುಪೂರ್ಣಿಮೆಯ ಒಂದು ಆಚರಣೆ ಮುಖ್ಯವಾಗಿ ಇವತ್ತಾಗ್ತಾ ಇರೋದು ಯಾಕೆ ಅಂತಂದ್ರೆ, ನಮ್ಮೆಲ್ಲರಲ್ಲಿ ಆ ಗುರುವಿನ ಅರಿವು ಇನ್ನಷ್ಟು ಹೆಚ್ಚಾಗ್ಬೇಕು ಹಾಗೂ ನಾವು ಇನ್ನಷ್ಟು ಒಳ್ಳೆಯ ಶಿಷ್ಯರಾಗುವತ್ತ ನಮ್ಮ ಚಿತ್ತವನ್ನ ತೆಗೆದುಕೊಂಡು ಹೋಗ್ಬೇಕು ಅಂತ. ಸೊ ಜೀವನ ಅಂದ್ಮೇಲೆ ಅಲ್ಲಿ ಒಳ್ಳೆಯದು, ಕೆಟ್ಟದ್ದು, ಸೋಲು, ಗೆಲುವು, ಅವಮಾನ, ಸನ್ಮಾನ ಎಲ್ಲವೂ ಬರುತ್ತೆ. ಆದ್ರೆ ಈ ಪ್ರತಿಯೊಂದು ಕೂಡ ನಮಗೊಂದು ಗುರು ಆಗಬಲ್ಲದು. ಗುರು ಅನ್ನುವಂಥದ್ದು ಯಾವತ್ತು ವ್ಯಕ್ತಿ ರೂಪದಲ್ಲೇ ಇರ್ಬೇಕಂತ ಇಲ್ಲ. ಗುರು ಅನ್ನುವಂಥದ್ದು ಯಾವತ್ತಿದ್ರೂ ಒಂದು ಹೆಸರನ್ನ ಹೊತ್ತಂತಹ, ದೇಹವನ್ನ ಹೊತ್ತಂತಹ ವ್ಯಕ್ತಿಯೇ ಆಗ್ಬೇಕಂತ ಇಲ್ಲ. ನಿಮ್ಮ ಜೀವನದಲ್ಲಿ ಆದಂತಹ ಸೋಲು ನಿಮ್ಮ ಗುರು ಆಗ್ಬಹುದು, ನಿಮಗೆ ಬಂದಂತಹ ಗೆಲುವು ಒಂದು ಗುರು ಆಗ್ಬಹುದು. ಒಬ್ಬ ವ್ಯಕ್ತಿ ದುರಹಂಕಾರದಿಂದ ಮೆರಿತಿದ್ದಾನೆ ಅಂತಂದ್ರೆ ಆ ದುರಹಂಕಾರವನ್ನ ಕಲಿಸಿದ ವಿಷಯ ಯಾವ್ದಾಗಿರತ್ತೆ? ಯಾವುದೋ ಒಂದು ಗೆಲುವಾಗಿರತ್ತೆ. ಹಾಗೆ ಒಬ್ಬ ವ್ಯಕ್ತಿ ಡೌನ್ ಟು ಅರ್ತ್ ಇದ್ದಾನೆ, ತುಂಬಾ ಸರಳ ಜೀವಿಯಾಗಿದ್ದಾನೆ ಅಂದಾಗ ಆ ಸರಳತ್ವವನ್ನ ಕಲೀಲಿಕ್ಕೆ ಬಂದಂತಹ ಸೋಲೋ, ಗೆಲುವೋ, ಅವಮಾನವೋ, ಸನ್ಮಾನವೋ ಯಾವುದೋ ಒಂದು ವಿಷಯ ಕಾರಣ ಆಗಿರತ್ತೆ. ಹೀಗೆ ನಾವು ಕೂಡ ನಮ್ಮೆಲ್ಲರ ಜೀವನದಲ್ಲಿ ಬಂದಂತಹ ಪ್ರತಿ ದಿನವನ್ನ ಒಂದು ಗುರು ರೂಪದಲ್ಲಿ ನೋಡ್ಬೇಕು. ಹೇಗೆ ಈಗಷ್ಟೇ ಡಾಕ್ಟರ್ ಪತಂಜಲಿ ಅವರು ಹೇಳ್ದಾಗೆ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಹೇಳಿದ್ರು, ಅದೇ ರೀತಿಯಲ್ಲಿ ನಾವು ವಸ್ತು ವಿಷಯಗಳಲ್ಲಿ ಹುಡುಕೋದು ಬಿಡಿ, ವ್ಯಕ್ತಿ ರೂಪದಲ್ಲಿ ಹುಡುಕೋದು ಬಿಡಿ. ಯಾಕಂದ್ರೆ ವ್ಯಕ್ತಿಗತವಾಗಿ ಸಿಗುವಾಗ ಗುರುವನ್ನ ಹುಡುಕುವಷ್ಟು, ಗುರುವನ್ನ ಅಳೆಯುವಷ್ಟು ದೊಡ್ಡವರು ನಾವಲ್ಲ. ಯಾರ್ ನನ್ನ ಗುರು ಆಗ್ಬಹುದು, ಇವರಿಗೆ ನನ್ನ ಗುರು ಆಗುವ ಅರ್ಹತೆ ಇದೆಯಾ ಇಲ್ವಾ ಅಂತ ಅಳೆಯುವಂತ ಯೋಗ್ಯತೆ ನಮಗಿಲ್ಲ ಮೊದಲನೇದಾಗಿ. ಅಂಡ್ ಅದು ಪದ್ಧತಿಯೂ ಅಲ್ಲ. ಗುರುವನ್ನ ನಾವ್ ಅಳೆದು ನಾವು ಹುಡುಕಿ, ಹಾ ಇವ್ರು ಸರಿಯಾದ ಗುರು, ಇವ್ರು ಕೆಟ್ಟ ಗುರು, ಅಥವಾ ಇವ್ರು ನನಗ್ ಸರಿ ಅವ್ರು ನನಗಲ್ಲ ಅಂತ ಅಳೆಯುವಂತಹ ಒಂದು ಪದ್ಧತಿ ಮೊದಲಿನಿಂದಲೂ ಇಲ್ಲ. ಗುರುವೇ ಶಿಷ್ಯರನ್ನ ಆರಿಸ್ಕೊಳ್ಳೋದು, ಇವನಿಗೆ ನನ್ನ ಶಿಷ್ಯನಾಗುವ ಯೋಗ್ಯತೆ ಇದೆಯೋ ಇಲ್ವೋ ಅಂತ. ನಾವು ಸ್ವೀಕಾರ ಮನೋಭಾವವನ್ನ ನಮ್ಮ ಜೀವನದಲ್ಲಿ ಗುರುವಾಗಿ ತಗೊಂಡ್ರೆ ಬಂದಂತಹ ಎಲ್ಲದ್ನು, ಸೋಲು ಬರ್ಲಿ, ಗೆಲುವು ಬರ್ಲಿ, ಏನೇ ಬರ್ಲಿ, ಅದು ನನ್ನ ಗುರು ಅಂತ ಸ್ವೀಕಾರ ಮನೋಭಾವವನ್ನ ನೀವು ತಂದ್ಕೊಂಡ್ರೆ ಆಗ ಜೀವನದಲ್ಲಿ ಗುರುವಿನ ಆಗಮನ ಮತ್ತು ಪಾಠಗಳ ಅನುಭವ ನಿಮ್ಗೆ ಆಗ್ತಾ ಹೋಗತ್ತೆ. ಅದು ಕೆಲವು ಸನ್ನಿವೇಶದ ರೂಪದಲ್ಲಾಗಿರ್ಬಹುದು, ಅಥವಾ ವ್ಯಕ್ತಿಗಳ ರೂಪದಲ್ಲೇ ಸಿಗ್ಬಹುದು, ಇಲ್ಲ ನಿಮ್ಮ ಅಂತರ್ಚಕ್ಷುವೇ ನಿಮ್ಗೆ ಗುರು ಆಗ್ಬಹುದು. ಹಾಗಾಗಿ ನಮ್ಮ ಜೀವನದಲ್ಲಿ ಬಂದಂತ ಎಲ್ಲರೂ ಹೆಚ್ಚಿಗೆ ಹೆದರೋದು ಕಷ್ಟಗಳಿಗೆ, ನೋವುಗಳಿಗೆ, ಅನಾರೋಗ್ಯಕ್ಕೆ, ಅವಮಾನಕ್ಕೆ. ಅಯ್ಯೋ ನಾಲ್ಕು ಜನ ಏನ್ ಅನ್ಬಿಡ್ತಾರೆ, ಅಯ್ಯೋ ನಂಗೆ ಅನಾರೋಗ್ಯ ಬಂದ್ಬಿಟ್ರೆ, ನಂಗೆ ಸಾವು ಬಂದ್ಬಿಟ್ರೆ, ನಂಗೆ ತೊಂದ್ರೆ ಆಗ್ಬಿಟ್ರೆ, ಹೀಗೆ. ಆದ್ರೆ ಈ ತೊಂದ್ರೆಗಳನ್ನು ಕೂಡ ನೀವು ಗುರುವಾಗಿ ನೋಡಿದಾಗ ನಿಮ್ ಜೀವನ ಹೇಗೆ ಅದ್ಭುತವಾಗಿ ಬದಲಾಗತ್ತೆ ಅನ್ನೋದಕ್ಕೆ ಒಂದು ಹಾಡಿದೆ, ಅದನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಿಂದೆಯೊಳು ಮಿಂದು ಚಂದವಾಯಿತು ಬದುಕು, ಬೆಂದ ಮಡಕೆಯ ಹಾಗೆ ಗಟ್ಟಿಗೊಂಡು. ನಿಂದೆಯೊಳು ಮಿಂದು ಚಂದವಾಯಿತು ಬದುಕು, ಬೆಂದ ಮಡಕೆಯ ಹಾಗೆ ಗಟ್ಟಿಗೊಂಡು. ಹಿಂದೆ ತೆಗಳಿದರೇನು ಮುಂದೆ ಹೊಗಳಿದರೇನು, ಹಿಂದೆ ತೆಗಳಿದರೇನು ಮುಂದೆ ಹೊಗಳಿದರೇನು, ಮಂದಹಾಸದಿ ನಗುವೆ ಎಲ್ಲ ಉಂಡು. ನಿಂದೆಯೊಳು ಮಿಂದು ಚಂದವಾಯಿತು ಬದುಕು, ಬೆಂದ ಮಡಕೆಯ ಹಾಗೆ ಗಟ್ಟಿಗೊಂಡು. ಬಿಸಿಲು ಮಳೆಗಾಳಿಗೆ ಹಸಿರು ಮರ ಕುಸಿಯುವುದೇ, ಟಿಸಿಲೊಡೆದು ಬೆಳೆಯುವುದು ಬಸಿರಿನಿಂದ. ಮಸಣದೊಳಗಿದ್ದರೂ ವ್ಯಸನಗೊಳ್ಳದು ಕುಸುಮ, ಅರಳುವುದು ನಸು ನಗುತ್ತಾ ಒನಪಿನಿಂದ. ಉಳಿಯ ಪೆಟ್ಟನು ತಿಂದ ಶಿಲೆಯುತ ಕೊರಗುವುದೇ, ಉಳಿಯ ಪೆಟ್ಟನು ತಿಂದ ಶಿಲೆಯುತ ಕೊರಗುವುದೇ, ಕಡೆದಷ್ಟು ಅರಳುವುದು ಶಿಲ್ಪವಾಗಿ. ಕಡೆವ ಶಿಲ್ಪಿಯು ಅವನು, ನಾನೊಂದು ಬರಿಯ ಶಿಲೆ, ಅವನ ಕೈಯೊಳಗಿರುವೆ ಮೂರ್ತಿಯಾಗಿ. ನಿಂದೆಯೊಳು ಮಿಂದು ಚಂದವಾಯಿತು ಬದುಕು, ಬೆಂದ ಮಡಕೆಯ ಹಾಗೆ ಗಟ್ಟಿಗೊಂಡು. ಉಕ್ಕಿ ಮೊರೆಯುವಾಲೆಯು ಸೊಕ್ಕೆದ್ದು ಅಪ್ಪಳಿಸೆ, ಮರಳ ತೀರವು ನರಳಿ ಅಳುವುದೇನು? ದಿಕ್ಕು ದಿಕ್ಕುಗಳಲ್ಲಿ ದುಃಖದಡವಿಯೇ ಬಿಕ್ಕಳಿಸಿ ಕೂರೆನು ಎಂದು ನಾನು, ರಸಭರಿತ ಬಾಳಿನಲಿ ಸರಸ ವಿರಸಗಳೆರಡು, ರಸಭರಿತ ಬಾಳಿನಲಿ ಸರಸ ವಿರಸಗಳೆರಡು ಸಮರಸದಿ ಬೆರೆತಿರಲು ಎಷ್ಟು ಚಂದ. ಹಸಿ ಹಸಿಯ ಪದಗಳಿಗೆ ಹೊಸ ಭಾವಲೇಪಿಸುತ್ತಾ ಹಾಡು ಹೊಮ್ಮುವ ಹಾಗೆ ಕವಿತೆಯಿಂದ. ಹೀಗೆ ನಮ್ಮ ಜೀವನದಲ್ಲಿ ಬಂದಂತಹ ಪ್ರತಿ ನಿಂದನೆ ಇರ್ಬೋದು, ಆ ನಿಂದನೆ ನಮ್ಮನ್ನ ಇನ್ನಷ್ಟು ಗಟ್ಟಿ ಮಾಡತ್ತೆ ಹೊರತಾಗಿ ಅದು ನಮ್ಮನ್ನ ಕುಗ್ಸಲ್ಲ. ಕುಗ್ಸೋದು ನೀವು ನಿಮ್ಮನ್ನ, ಆ ನಿಂದನೆ ಅಲ್ಲ. ಆ ನಿಂದನೆ, ಆ ನಿಂದಕರು, ಸಮಸ್ಯೆಯನ್ನ ಮಾಡುವವರು, ತೊಂದರೆಯನ್ನ ಕೊಡುವವರು, ನಿಜವಾಗಿ ಅವರು ನಿಮ್ಮ ಕರ್ಮಕ್ಷಯ ಮಾಡ್ತಿದ್ದಾರೆ. ಅವರು ಕೂಡ ಒಂದು ರೂಪದ ಗುರುಗಳೇ. ನೀವೆಲ್ಲೆಲ್ಲಿ ತಪ್ಪು ಮಾಡ್ತಿದ್ದೀರಾ, ಒಂದು ಹೆಜ್ಜೆ ತಪ್ಪಿನತ್ತ ಮುಖ ಮಾಡಿದ್ರು ನಿಮ್ಮನ್ನ ಕ್ರಿಟಿಸೈಸ್ ಮಾಡ್ತಾರೆ, ಚುಚ್ಚಿ ಚುಚ್ಚಿ ಹೇಳ್ತಾರೆ. ಸರಿ, ಹೇಳುವ ರೀತಿ ಆ ತರ ಇರ್ಬೋದು, ಆದ್ರೆ ಮಾಡ್ತಾ ಇರೋ ಕೆಲ್ಸ ಏನು? ನಿಮ್ಮನ್ನ ಬದಲಾಯಿಸ್ತಾ ಇರುವಂಥದ್ದು. ನಿಮಗೆ ಇನ್ನಷ್ಟು ಸಹನೆಯನ್ನ ಕೊಡ್ತಿದ್ದಾರೆ, ನಿಮಗೆ ಇನ್ನಷ್ಟು ತಾಳ್ಮೆಯನ್ನ ಕೊಡ್ತಿದ್ದಾರೆ, ನಿಮ್ಮ ಅಹಂಕಾರವನ್ನ ಮುರಿತಾ ಇದ್ದಾರೆ. ಗುರು ಅಲ್ದೆ ಇನ್ನೇನು ಅದು? ನೀವು ತಗೊಂಡ ಹಾಗೆ ಅದು. ಅವರನ್ನ ನಿಮ್ಮ ವೈರಿಗಳಂತ ತಗೊಂಡ್ರೆ ಆ ವೈರತ್ವವನ್ನ ಸಾಧಿಸುವಲ್ಲಿ ಆ ದ್ವೇಷ ನಿಮ್ಮನ್ನೇ ಸುಡತ್ತೆ. ಅಲ್ಲಿ ಸುಡ್ತಾ ಇರೋದು ಅವರಲ್ಲ, ವೈರಿಗಳಲ್ಲ. ಆ ವೈರತ್ವವನ್ನ ನೀವು ನಿಭಾಯಿಸ್ತೀರಲ್ವಾ, ಆ ವೈರತ್ವವನ್ನ ನೀವು ನಿಭಾಯಿಸಿದಾಗ ನಿಮ್ಮೊಳಗೆ ಉತ್ಪತ್ತಿಯಾದ ದ್ವೇಷ ಅನ್ನುವ ಭಾವನೆ ನಿಮ್ಮನ್ನ ಸುಡತ್ತೆ. ನೀವದಕ್ಕೆ ವೈರಿಗಳ ಹೆಸರನ್ನ ಕೊಡ್ತೀರ. ಅದೇ ಆ ವೈರಿ ಅದನ್ನ ಹೇಳ್ದಾಗ ಒಮ್ಮೆ ಆತ್ಮಾವಲೋಕನ ಮಾಡ್ಕೊಂಡು ನಿಜಕ್ಕೂ ಏನಾದ್ರೂ ಅದ್ರಲ್ಲಿ ತಪ್ಪಿದೆ ಅಂತ ಅನ್ಕೊಂಡ್ರೆ ತಿದ್ಕೊಳ್ಳೋದ್ರಲ್ಲಿ ಏನ್ ಕಳೆದು ಹೋಗತ್ತೆ ನಿಮ್ಗೆ? ಕಳೆದು ಹೋಗೋದು ನಿಮ್ಮ ಅಹಂಕಾರ ಹೊರತು ಇನ್ನೇನಿಲ್ಲ. ಹಾಗೆ ಅವ್ರು ಅನ್ಕೊ ಹೇಳಿದ್ದನ್ನೆಲ್ಲ ತಿದ್ಕೊಳ್ತಾ ತಿದ್ಕೊಳ್ತಾ ಬಂದಾಗ ಬೆಳೆಯೋದು ಯಾರ ವ್ಯಕ್ತಿತ್ವ? ನಮ್ಮದೇ ವ್ಯಕ್ತಿತ್ವ, ಅವರದ್ದಲ್ಲ. ಹಾಗಾಗಿ ಬಂದಂತ ಒಂದು ಮಣ್ಣಿನ ಮಡಕೆಯನ್ನ ಆ ಕುಂಬಾರ ಮಣ್ಣನ್ನ ಒತ್ತಿ ಬಡ್ದು ಹೊಡೆದು ಮೆಟ್ಟಿ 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 ಎಷ್ಟು ಪ್ರೊಸೆಸಿಂಗ್ ಅದ್ರಲ್ಲಿ ಇರತ್ತೆ. ಅಷ್ಟಾದ ಮೇಲೆ ಅದನ್ನ ಮತ್ತೆ ಸುಡೋದಿರತ್ತೆ. ಚೆನ್ನಾಗಿ ಸುಟ್ಟ ಮಡಕೆ ಮಾತ್ರ ಗಟ್ಟಿಯಾಗಿರ್ಲಿಕ್ಕೆ ಸಾಧ್ಯ. ಯಾವ ಹಂತದಲ್ಲಿಯೂ, ಈಗ ಅದು ಮಣ್ಣನ್ನ ಹದ ಮಾಡುವ ಹಂತದಲ್ಲಿ ಇರ್ಬೋದು, ಸುಡುವ ಹಂತದಲ್ಲಿ ಇರ್ಬೋದು, ಎಲ್ಲೇ ಒಂಚೂರು ಆ ಕುಂಬಾರ ಕಾಂಪ್ರಮೈಸ್ ಮಾಡ್ಕೊಂಡ್ರು ಕೂಡ ಆ ಮಡಕೆ ಗಟ್ಟಿ ಬಾಳಿಕೆ ಬರೋದಿಲ್ಲ. ಆ ಮಡಿಕೆ ಬೇಗ ಒಡೆದು ಹೋಗತ್ತೆ, ಬೇಗ ಬಳಕೆಗೆ ಸಿಗೋದಿಲ್ಲ.
ಹಾಗೆ ನಮ್ಮ ಜೀವನದಲ್ಲಿ ಬಂದಂತಹ ಕಷ್ಟ, ಒಬ್ರು ನಿಮ್ಮನ್ನ ತುಳಿತಿದ್ದಾರೆ ಅಂದಾಗ ಅರ್ಥ ಮಾಡ್ಕೊಳ್ಳಿ, ಜೀವನ ನಿಮ್ಮನ್ನ ಹದಗೊಳಿಸ್ತಾ ಇದೆ. ಯಾವ ಮಣ್ಣು ನೀರಿನಲ್ಲಿ ತಾನೇ ಕರಗಿ ಹೋಗುವಂತಹ ವ್ಯಕ್ತಿತ್ವ ಉಳ್ಳದ್ದಾಗಿತ್ತೋ ಆ ಮಣ್ಣು ತನ್ನೊಳಗೆ ನೀರನ್ನು ಇಟ್ಕೊಂಡು ಕೆಳಗೆ ಬೆಂಕಿಯನ್ನು ಇಟ್ಕೊಂಡ್ರು ಒಡೆಯದೆ ಸ್ಥಿರವಾಗಿ ನಿಲ್ಲೋ ಹಾಗೆ ಮಾಡೋದು ಯಾವುದು? ಈ ಎಲ್ಲ ಪ್ರಕ್ರಿಯೆಗಳು. ಹಾಗೆ ನಾವ್ಯಾರು ಈ ಜೀವನದಲ್ಲಿ ಈ ಜೀವನವನ್ನ ಎದುರಿಸ್ಲಿಕ್ಕೆ ಆಗದೆ ಕುಗ್ಗಿ ಬಹುಶಃ ಸೋತು ಬಿಡ್ತಿದ್ವೋ ಅಂಥವರನ್ನ ಕಷ್ಟ ಕಾರ್ಪಣ್ಯಗಳ ಎಲ್ಲವನ್ನ ಇಟ್ಕೊಂಡು ಇನ್ನೂ ಸ್ಥಿರವಾಗಿ ನಿಲ್ಲುವಂತಹ ಒಂದು ಸಾಮರ್ಥ್ಯ ಕೊಡೋದೇ ಈ ಕಷ್ಟಗಳು. ಹಾಗಾಗಿ ಕಷ್ಟಗಳನ್ನ, ಸೋಲುಗಳನ್ನ, ಅವಮಾನಗಳನ್ನ, ಅನಾರೋಗ್ಯವನ್ನ ನಿಮ್ಮ ವೈರಿಗಳನ್ನಾಗಿ ನೋಡಿದ್ರೆ ನಿಮ್ಮನ್ನ ಸೋಲ್ಸೋದು ನಿಮ್ಮ ದ್ವೇಷ ಅಥವಾ ನಿಮ್ಮೊಳಗಿರುವ ಆ ಭಾವನೆ ಹೊರತಾಗಿ ರೋಗಗಳಲ್ಲ, ವ್ಯಕ್ತಿಗಳಲ್ಲ, ಅವರು ಅಲ್ಲ. ಹಾಗಾಗಿ ನಾವು ನೋಡುವಂತಹ ದೃಷ್ಟಿಕೋನ ಬದಲಾಯಿಸ್ಕೊಳ್ಬೇಕು. ಶಿಲೆಯನ್ನ ಕೆತ್ತುವಾಗ ಶಿಲ್ಪಿ ಅಯ್ಯೋ ಪಾಪ ಶಿಲೆಗೆ ನೋವಾಗ್ಬಿಡತ್ತೆ ಅಂತ ಏನಾದ್ರೂ ಕನ್ಸೆಷನ್ ತೋರ್ಸಿದಿದ್ರೆ ಅದು ಒಂದು ಆ ಹಾಳಾದ ಕಲ್ಲಾಗಿರ್ತದೆ. ಆಚೆ ಅರ್ಧ ಅದು ಪೂರ್ತಿ ಸರಿ ಶಿಲೆನೂ ಅಲ್ಲ, ಈಚೆ ಮೂರ್ತಿಯೂ ಅಲ್ಲ, ಏನೂ ಇಲ್ಲದೆ ವಿಕಾರ ರೂಪದ ಒಂದು ಕಲ್ಲಾಗಿ ಬಿದ್ದಿರತ್ತೆ. ನಿಮಗೂ ಕೂಡ ಭಗವಂತ ಒಂದು ಶಿಲೆಯ ಮೂರ್ತಿಯನ್ನಾಗಿ ಮಾಡುವಾಗ ಇಂಥ ಒಂದಿಷ್ಟು ಚಿಕ್ಕ ಚಿಕ್ಕ ಪೆಟ್ಟುಗಳು, ದೊಡ್ಡ ದೊಡ್ಡ ಪೆಟ್ಟುಗಳು ಬಿದ್ದಾಗ ನೀವು ಅಯ್ಯಪ್ಪ ಅಯ್ಯಪ್ಪ ಬಿಟ್ಬಿಡು ಬಿಟ್ಬಿಡು ನನ್ಗೇನ್ ಮಾಡ್ಬೇಡ ಅಂತ ಬಿಟ್ರೆ ನೀವು ಕೂಡ ಅರ್ಧಂಬರ್ಧ ಕೆತ್ತಿರೋ ಕಲ್ಲಾಗಿ ಬಿದ್ದಿರ್ತೀರಾ. ಅದ್ರ ಬದಲು ಬಂದಿದ್ದೆಲ್ಲವನ್ನ ಸ್ವೀಕರಿಸಿ, ಕೆತ್ತುತ್ತಿದ್ದಾನೆ ಜೀವನದಲ್ಲಿ ಒಂದು ರೂಪವನ್ನ ನಾನು ಪಡ್ಕೊಳ್ತಿದ್ದೇನೆ ಅಂತ ಅದನ್ನೆಲ್ಲ ಸ್ವೀಕರಿಸಿ ಸ್ವೀಕಾರ ಮನೋಭಾವನೆಯಿಂದ ನೀವನ್ನ ತಗೊಂಡ್ರೆ ಆಗ ಜೀವನದಲ್ಲಿ ನೀವು ಉನ್ನತ ಸ್ಥಾನಕ್ಕೆ ಹೋಗ್ತಾ ಇರ್ತೀರ. ಅದ್ರ ಬದಲು ಬೇರೆಯವ್ರನ್ನ ಬ್ಲೇಮ್ ಮಾಡೋದು, ಬೇರೆಯವ್ರನ್ನ ಕಂಪ್ಲೇಂಟ್ ಮಾಡೋದು, ಇವರಿಂದ ಹಾಗಾಯ್ತು, ಅವ್ರು ಯಾರಿಂದವೂ ಏನೂ ಮಾಡಕ್ಕಾಗಲ್ಲ. ನಮ್ಮೆಲ್ಲರ ಡೆಸ್ಟಿನಿ ಅನ್ನ ನಮ್ಮ ಕೈಯಲ್ಲಿದೆ, ನೀವು ನೋಡುವ ದೃಷ್ಟಿಕೋನದಲ್ಲಿದೆ. ಒಬ್ಬ ಕೆಟ್ಟವನು ಅಂತ ನೀವು ನೋಡಿದ್ರೆ ಅವನಿಂದ ನಿಮ್ಗೆ ಕೆಟ್ಟದ್ದೇ ಆಗತ್ತೆ, because you are attracting the same energy. ಇದೊಂದು ಫ್ರೀಕ್ವೆನ್ಸಿ ಎನರ್ಜಿ ಅನ್ನುವಂಥದ್ದು. ನೀವು ಯಾವ ತರದ ಎನರ್ಜಿಯನ್ನ ಅಟ್ರಾಕ್ಟ್ ಮಾಡ್ತಿರ್ತೀರಾ ಅನ್ನೋದು ನಿಮ್ಮ ಒಳಗೇನಿದೆ ಅನ್ನೋದ್ರ ಮೇಲೆ ಡಿಸೈಡ್ ಆಗಿರುತ್ತೆ. ಒಂದು ಮಾವಿನ ಹಣ್ಣನ್ನ ನೀವು ಹಿಚುಕಿದ್ರೆ ಅದ್ರೊಳಗಿಂದ ಮಾವಿನ ಹಣ್ಣಿನ ರಸವೇ ಬರೋದು. ಯಾವಾಗ್ಲಾದ್ರೂ ಒಂದಿನ ಫುಲ್ ಕೋಪದಿಂದ ದ್ವೇಷದಿಂದ ನಾ ಮಾವಿನ ಹಣ್ಣನ್ನ ಹಿಚುಕ್ತೀನಿ, ಹಾಗಲಕಾಯಿ ರಸ ಬರತ್ತಾ? ಯಾಕೆ ಬರ್ಬೇಕಲ್ಲ? ಮಾವಿನ ಹಣ್ಣು ಹೇಳ್ಬೇಕಿತ್ತು, ಅಯ್ಯೋ ಮೇಡಮ್ ನಾನ್ ತುಂಬಾ ಒಳ್ಳೆಯವಳು, ತುಂಬಾ ಸ್ವೀಟ್ ನಾನು, ಆಕ್ಚುಲಿ ನನ್ ಜ್ಯೂಸ್ ಎಷ್ಟು ಟೇಸ್ಟಿ ಆಗಿರತ್ತೆ, ಮಾವಿನ ಹಣ್ಣಿನ ರಸ ಅಂದ್ರೆ ಜನ ಹಣ್ಣಿನ ರಾಜ ಅಂತಾರೆ. ಆದ್ರೆ ಅವರು ದ್ವೇಷದಿಂದ ನನ್ನನ್ನು ಹಿಚ್ಕಿದ್ರು, ಅವರು ಕೋಪ ಮಾಡ್ಕೊಂಡಿದ್ರು, ಅವ್ರು ನನ್ನನ್ನ ಅಸೂಯೆಯಿಂದ ನನಗೆ ಟ್ರೀಟ್ ಮಾಡಿದ್ರು, ಹಂಗಾಗಿ ನಾನು ಹಾಗಲಕಾಯಿ ತರ ಟೇಸ್ಟ್ ಕೊಡ್ತಿದ್ದೀನಿ ಅಷ್ಟೇ ಅಂತ ಯಾವತ್ತಾದ್ರೂ ಮಾವಿನ ಹಣ್ಣು ಹೇಳೋಕೆ ಸಾಧ್ಯ ಇದೆಯಾ?
ಮಲ್ಲಿಗೆ ಹೂವು ಏನು ಪರಿಮಳವನ್ನ ಕೊಡುತ್ತೆ? ಸುವಾಸನೆಯನ್ನ ಕೊಡುತ್ತೆ. ಆ ಮಲ್ಲಿಗೆ ಹೂವನ್ನ ದೇವಸ್ಥಾನದ ಎದುರು ಇಟ್ರೆ ಮಾತ್ರ ಮಲ್ಲಿಗೆ, ಸ್ಮಶಾನದಲ್ಲಿ ನೆಟ್ರೆ ಕೆಟ್ಟ ದುರ್ಗಂಧ ಕೊಡತ್ತೆ ಅಂತ ಯಾವತ್ತಾದ್ರೂ ಹೇಳಿದ್ಯಾ? ನಾನ್ ಒಳ್ಳೆ ಒಳ್ಳೆ ಮೇಡಮ್, ನನ್ ಹೂ ಯಾವತ್ತೂ ಪರಿಮಳ, ಆದ್ರೆ ಈ ಸುತ್ತಮುತ್ತಲು ಜನ ಸರಿ ಇಲ್ಲ, ವ್ಯವಹಾರ ಸರಿ ಇಲ್ಲ, ಸ್ಮಶಾನದಲ್ಲಿ ತಂದ್ ನೆಟ್ಬಿಟ್ಟಿದ್ದಾರೆ ನನ್ನನ್ನ, ಹಂಗಾಗಿ ಇಲ್ಲಿ ದುರ್ಗಂಧ. ನೀವು ಒಮ್ಮೆ ನೆಟ್ ನೋಡಿ ನನ್ನನ್ನ ಒಳ್ಳೆ ಜಾಗದಲ್ಲಿ ಹೆಂಗ್ ಪರಿಮಳ ಕೊಡ್ತೀನಿ ಅಂತ ಹೇಳತ್ತ ಇಲ್ಲ. ಆದ್ರೆ ನಾವು ಮನುಷ್ಯರು ಇದನ್ನ ತಪ್ಪನ್ನ ಮಾಡ್ತೀವಿ. ನಮ್ಮೊಳಗಿರೋದು ಎಲ್ಲರೂ ನಾವ್ ಅನ್ಕೊಂಡಿರೋದು, ನಾವೆಲ್ಲರೂ ನಾವ್ ಅನ್ಕೊಳ್ಳೋದೇನು, ನಾವು ಭಾರಿ ಒಳ್ಳೆಯವ್ರು, ಸಿಕ್ಕಾಪಟ್ಟೆ ಒಳ್ಳೆಯವ್ರು ನಾವು. ಆದ್ರೆ ಈ ವ್ಯಕ್ತಿಯ ಉದ್ದೇಶ ಸರಿ ಇರ್ಲಿಲ್ಲ, ಆ ಜನ ಹೇಳಿದ್ದು ಸರಿ ಇರ್ಲಿಲ್ಲ, ನನ್ನ ಸುತ್ತಮುತ್ತಲಿನ ವಾತಾವರಣ ಸರಿ ಇಲ್ಲ, ಹಂಗಾಗಿ ನಾನ್ ಕೋಪ ಮಾಡ್ಕೋತಿದೀನಿ, ಹಂಗಾಗಿ ನಾನ್ ಸಿಟ್ ಮಾಡ್ಕೋತಿದೀನಿ, ಹಾಗಾಗಿ ನಾನ್ ದ್ವೇಷಿಸ್ತಾ ಇದ್ದೀನಿ, ಹಾಗಾಗಿ ನಾನ್ ಸಿಟ್ಟಲ್ಲಿದ್ದೀನಿ, ಏನೋ ಒಂದಿಷ್ಟು ಕಾರಣ, ಅಥವಾ ಡಿಪ್ರೆಷನ್ ಅಲ್ಲಿ ಇದ್ದೀನಿ, ಯಾವ್ದಕ್ಕೆ ಆದ್ರೂ ನಾವು ಸುತ್ತಲಿನ ಜನರ ಕಾರಣ ಕೊಡ್ತೀವಿ. ಬಟ್ ಒಂದನ್ನ ನೆನಪಲ್ಲಿ ಇಟ್ಕೊಳ್ಳಿ, ಕೋಪದಿಂದ ಮಾಡ್ಲಿ, ಪ್ರೀತಿಯಿಂದ ಮಾಡ್ಲಿ, ಹೇಗೆ ಮಾಡ್ಲಿ, ನಿಮ್ಮೊಳಗೆ ಏನಿದೆ ಅದ್ ಮಾತ್ರ ಹೊರಗ್ ಬರಕ್ ಸಾಧ್ಯ. ನನ್ನೊಳಗೆ ಅದೇ ತುಂಬ್ಕೊಂಡಿದ್ರೆ, ನನ್ನೊಳಗೆ ಸಂಶಯವೇ ತುಂಬ್ಕೊಂಡಿದ್ರೆ ನಂಗೆ ಸುತ್ತಲಿನ ಜನರ ಮೇಲೆ ಸಂಶಯವೇ ವ್ಯಕ್ತವಾಗೋದು. ನನ್ನೊಳಗೆ ಕೋಪವೇ ತುಂಬ್ಕೊಂಡಿದ್ರೆ ನಂಗೆ ಸಿಕ್ಕ ಎಲ್ಲರ ಮೇಲೆ ಕೋಪವೇ ವ್ಯಕ್ತವಾಗೋದು. ನನ್ನಲ್ಲಿ ನಂಬಿಕೆಯೇ ತುಂಬ್ಕೊಂಡಿದ್ರೆ ಅವ ಬೇಕಾದ್ರೆ ಮೋಸಗಾರನೇ ಆಗಿರ್ಲಿ, ನನ್ನಲ್ಲಿ ಅವನ ಮೇಲೆ ನಂಬಿಕೆ ವ್ಯಕ್ತವಾಗತ್ತೆ. ಅಂಡ್ ಫಾರ್ the surprise ಅವರು ಕೂಡ ನಮ್ಮನ್ನ ನಂಬಿಕೆಯಿಂದಾನೇ ವ್ಯವಹರಿಸ್ಕೊಂಡು ಹೋಗ್ತಾರೆ. ಆಗ ಊರಲ್ಲಿ ಜನ ಹೇಳ್ತಾರೆ, ಯಪ್ಪ ಅವನು ಯಾವತ್ತೂ ಯಾರಿಗೂ ಮೋಸ ಮಾಡದೆ ಬಿಟ್ಟಿದ್ದೇ ಇಲ್ಲ, ನೀವೇ ಮೊದ್ಲು ಅನ್ಸತ್ತೆ, ನಿಮಗೇನು ಮೋಸ ಮಾಡಿಲ್ಲ ಅಂತ. Because ನೀವ್ ಯಾವ ರೀತಿಯ ವೈಬ್ರೇಷನ್ ಅನ್ನ ಕೊಡ್ತೀರಿ ಅಂಥದ್ದೇ ಆಗತ್ತೆ. ಅಷ್ಟಾಗಿಯೂ ನಿಮ್ಗೆ ಮೋಸ ಆಗಿದೆ ಅಂತಂದ್ರೆ take it as a lesson, ಅದನ್ನೊಂದು ಪಾಠವಾಗಿ ತಗೊಳ್ಬೇಕು. ಅದರಿಂದ ಬೇರೆ ಆಪ್ಷನ್ ನಿಮಗಿಲ್ಲ. ಒಬ್ಬ ವ್ಯಕ್ತಿ ಒಂದು ನದಿ ತೀರದಲ್ಲಿ ಒಂದು ಗುರುಕುಲ, ಒಂದು ಆಶ್ರಮ. ಆ ಗುರುಗಳು ಶಿಷ್ಯಂದಿರಿಗೆ ಪಾಠ ಮಾಡ್ತಾ ಇದ್ರು. ಆಗ ಒಂದು ಮಳೆಗಾಲ, ಜೋರಾದ ಪ್ರವಾಹ ಬರ್ತಾ ಇತ್ತು. ಆ ಪ್ರವಾಹ ಬರ್ತಾ ಇರುವಂತಹ ಸಮಯದಲ್ಲಿ ಏನಾಗತ್ತೆ, ಒಂದು ಚೇಳು ಆ ಪ್ರವಾಹದಲ್ಲಿ ಕೊಚ್ಕೊಂಡು ಹೋಗ್ತಾ ಇರತ್ತಂತೆ. ಅದನ್ನ ಇವರೆಲ್ಲರೂ ನೋಡ್ತಾರೆ. ಎಲ್ಲ ನಿಂತ್ಕೊಂಡು ಗುರು ಶಿಷ್ಯರೆಲ್ಲ ನಿಂತು ನೋಡ್ತಾ ಇದ್ರು. ಆ ಪ್ರವಾಹದ ನೀರಿನ ಹರಿವನ್ನ ನೋಡ್ತಾ ಇದ್ರು. ಆವಾಗ ಹರಿದುಕೊಂಡು ಬಂದಂತಹ ಚೇಳನ್ನ ನೋಡಿದ್ರು, ಕೊಚ್ಕೊಂಡು ಹೋಗ್ತಾ ಇತ್ತು. ಆಗ ತಕ್ಷಣದಲ್ಲಿ ಗುರುಗಳೇನ್ ಮಾಡಿದ್ರು, ಅದನ್ನ ತೆಗ್ದು ದಡಕ್ ಬಿಟ್ಬಿಡೋಣ ಅಂತ ಹಿಡಿಯಕ್ ಹೋದ್ರು. ಹಿಡಿಯಕ್ ಹೋದಾಗ ಅದು ಬಂದವ್ರ ಕೈಯನ್ನ ಕಚ್ಚಿತು. ಕಚ್ಚಿತು, ಮತ್ತೆ ನೀರಲ್ಲಿ ಬಿದ್ದು ಹೋಯ್ತು. ಇವ್ರು ಮತ್ತೆ ಕೈ ಹಾಕಿದ್ರು, ಮತ್ತೆ ಕಚ್ಚಿತು, ನೀರಲ್ಲಿ ಬಿತ್ತು, ಮತ್ತೆ ಕೈ ಹಾಕಕ್ ಹೋದ್ರು. ಅವಾಗ ಶಿಷ್ಯಂದಿರು ಹೇಳಿದ್ರು, ಅಲ್ಲ ಗುರುಗಳೇ ಹೋಗ್ಲಿ ಬಿಡಿ, ಅದು ಆ ತರ ಕಚ್ಚೋ ಚೇಳತ್ರ ನೀವು ಕಚ್ಚಿಸ್ಕೊಂಡ್ ಕಚ್ಚಿಸ್ಕೊಂಡಾದ್ರೂ ಅದನ್ನ ಯಾಕೆ ಬಚಾವ್ ಮಾಡ್ತಿದ್ದೀರಾ, ಬಿಟ್ ಹಾಕಿ, ಹೋದ್ರೆ ಹೋಗತ್ತೆ, ಯಾರೇನ್ ಮಾಡಕ್ಕಾಗತ್ತೆ, ಪ್ರವಾಹ ಚೇಳು ಸಿಕ್ಕಾಕೊಂಡಿದ್ದೆ ಸಾಯತ್ತೆ, ಬಿಟ್ಟು ಬಿಡಿ ಅಂತ ಹೇಳ್ತಾನೆ.
ಟೆಕ್ನಿಕಲಿ ನಿಮ್ಗೂ ಹೌದು ಅಂತ ಅನ್ಸತ್ತೆ, ಯಾಕ್ ಬೇಕಿತ್ತು ಈ ಗುರುವಿಗೆ, ಸುಮ್ನೆ ಹೋಗಿ ಸಾಯ್ತಾ ಇದೆ, ಸತ್ರೆ ಹೋಗ್ಲಿ ಬಿಡು ಅಂತ, ಕಚ್ಚಿಸ್ಕೊಂಡೆಲ್ಲ ಯಾರ್ ಕಾಪಾಡ್ತಾರೆ ಅಂತ. ಅವಾಗ ಗುರುಗಳು ಒಂದ್ ಮಾತನ್ನ ಹೇಳ್ತಾರೆ ಶಿಷ್ಯಂದಿರಿಗೆ, ನೋಡಿ ಅದೊಂದು ಇಷ್ಟು ಚಿಕ್ಕ ಚೇಳು ಅಲ್ವಾ, ಇಷ್ಟು ಚಿಕ್ಕ ಜೀವಿ, ಅದರ ನರಮಂಡಲ ಇರ್ಬೋದು, ಅದರ ಒಂದು ಥಾಟ್ ಪ್ರೊಸೆಸ್ ಇರ್ಬೋದು, ಯಾವುದು ನಮ್ಮಷ್ಟು ಮನುಷ್ಯನಷ್ಟು ಸೋ ಕಾಲ್ಡ್ ಡೆವಲಪ್ ಆಗಿಲ್ಲ. ಅಂಥದ್ರಲ್ಲಿ ಕೂಡ ಈಗ ಅದು ಸತ್ತೋಗೋ ಸ್ಟೇಜಲ್ಲಿ ಇದೆ, ಅದು ಅದಕ್ಕೂ ಗೊತ್ತು ನಾನು ಈ ಪ್ರವಾಹದಲ್ಲಿ ಕೊಚ್ಚೋಗ್ತಿದ್ದೀನಿ ಅನ್ನೋ ಆತಂಕದಲ್ಲಿ ಅದು ಕೂಡ ಇದೆ. ಇಂತಹ ಸ್ಥಿತಿಯಲ್ಲೂ ಕಚ್ಚುವುದು ಅದರ ಗುಣ. ತನ್ನ ಗುಣವನ್ನ ಅದು ತನ್ನ ಇಂತಹ ಕೊನೆಯ ಸ್ಥಿತಿಯಲ್ಲೂ ಅದು ಬಿಡ್ತಾ ಇಲ್ಲ ಅಂದ್ಮೇಲೆ ಸಹಾಯ ಮಾಡೋದು, ಕರುಣೆಯನ್ನ ತೋರ್ಸೋದು ನನ್ನ ಗುಣ, ಸಹನೆಯಿಂದ ಇರೋದು ನನ್ನ ಗುಣ, ನಾನ್ ಹೇಗೆ ಅದನ್ನ ಬಿಡಕ್ಕಾಗತ್ತೆ ಅಂತ ಆ ಗುರುಗಳು ಕೇಳ್ತಾರೆ. ಇದು ನಿಜವಾದ ಪಾಠ, ನಿಜವಾದ ಪಾಠ, ನಿಜವಾದ ಗುರುವಿನ ಆದರ್ಶ ಇದು. ಈಗ ತಾನೇ ಅದನ್ನ ತನ್ನ ಗುಣವನ್ನ ಬಿಟ್ಟೆ ಅಂದ್ರೆ ಅದ್ರ ಅರ್ಥ ಅವ್ರ ಏನ್ ಪಾಠ ಮಾಡ್ದಂಗಾಯ್ತು? ಸುತ್ತಲವರೆಲ್ಲ ಚೆನ್ನಾಗಿದ್ರೆ ನೀನ್ ಚೆನ್ನಾಗಿರು, ಸಹನೆಯಿಂದ ಇರು, ಸುತ್ತಲವರೆಲ್ಲ ಕೆಟ್ಟವರಾಗಿದ್ರೆ ನೀನ್ ಬಿಟ್ಬಿಡು, ನೀನ್ ಸಹನೆ ತೋರಿಸ್ಬೇಕಂತಿಲ್ಲ, ನೀನ್ ತಾಳ್ಮೆ ತಂದ್ಕೊಳ್ಬೇಕಂತಿಲ್ಲ, ನೀನು ಸಹಾಯ ಮಾಡ್ಬೇಕಂತಿಲ್ಲ ಅಂತ ಪಾಠ ಮಾಡ್ದಂಗಾಯ್ತಲ್ವಾ? ಹಾಗಾಗಿ ಅವ್ರು ಹೇಳ್ತಾರೆ, ಒಂದಿಷ್ಟು ಚಿಕ್ಕ ಚೇಳೆ ಅದ್ರ ಗುಣ ಬಿಡಲ್ಲ ಅಂದ್ಮೇಲೆ ಇಷ್ಟು ದೊಡ್ಡ ದೇಹ ಇದೆ ನನ್ನ ಹತ್ರ, ನಾನ್ ಬಿಟ್ಬಿಡ್ತೀನಾ? ನನ್ನ ಗುಣ ಸಹಾಯ ಮಾಡೋದು, ತಾಳ್ಮೆಯಿಂದ ಇರೋದು, ಪ್ರೀತಿಯನ್ನ ತೋರ್ಸೋದು, ಕರುಣೆಯನ್ನ ತೋರ್ಸೋದು, ಏನೇ ಆಗ್ಲಿ ನಾನ್ ಮಾಡೇ ಮಾಡ್ತೀನಿ ಅಂತ ಮತ್ತೆ ಕೈಯನ್ನ ಹಾಕಿ ಚೇಳನ್ನ ತೆಗೆದು ಹೊರಗೆ ಬಿಡ್ತಾರೆ. ಚೇಳನ ಹತ್ರ ಕಚ್ಚಿಸ್ಕೊಂಡ್ರು ಅವರು ತನ್ನ ಗುಣವನ್ನ ತಾನು ಎಂತಹ ಪರಿಸ್ಥಿತಿಯಲ್ಲೂ ಬಿಡೋದಿಲ್ಲ ಅನ್ನೋ ಪಾಠವನ್ನ ಕೊಡ್ತಾರೆ. ಸೊ ನಾವು ಕೂಡ ಇದನ್ನ ಗಮನದಲ್ಲಿ ಇಟ್ಕೊಂಡ ಇಟ್ಕೊಳ್ಳೋಣ. ಇನ್ ಮುಂದೆ ಜೀವನದಲ್ಲಿ ಏನೇ ಬಂದ್ರು ನಾವು ನಮ್ಮ ತನವನ್ನ ಬಿಟ್ಕೊಡ್ಬಾರ್ದು. ಅಂಡ್ ಯಾವಾಗ್ಲೂ ನಿಮ್ಮೊಳಗೆ ಏನಿದೆ ಅದ್ ಮಾತ್ರ ಹೊರಗ್ ಬರಕ್ ಸಾಧ್ಯ ಅನ್ನೋದನ್ನ ದಯವಿಟ್ಟು ನೆನಪಲ್ಲಿ ಇಟ್ಕೊಳ್ಳಿ. ನಿಮ್ಮೊಳಗೆ ಪ್ರೀತಿ ಇದ್ರೆ ಪ್ರೀತಿನೇ ಬರ್ಬೇಕು. ಅವ್ರು ಕೋಪದಿಂದ ನಿಮ್ಮನ್ನ ಟ್ರಿಗರ್ ಮಾಡ್ತಾರೋ, ಸಿಟ್ಟಿಂದ ಟ್ರಿಗರ್ ಮಾಡ್ತಾರೋ, ದ್ವೇಷದಿಂದನೋ, ಅದು ಅವ್ರವ್ರ ಚಾಯ್ಸ್. ಬಟ್ ನಿಮ್ಮಿಂದ ಏನ್ ಹೊರಗ್ ಬರುತ್ತೆ ಅನ್ನೋದಾದ್ರೂ ಅಟ್ಲೀಸ್ಟ್ ನಿಮ್ಮ ಚಾಯ್ಸ್ ಆಗಿರ್ಬೇಕು. ನಿಮ್ಮನೇದು ಒಂದು ಟಿವಿ ಚಾನೆಲ್ನೇ ನೀವು ಬೇರೆಯವರಿಗೆ ಆಪರೇಟ್ ಮಾಡಕ್ ಬಿಡಲ್ಲ. ಏ ನಮ್ಮನೆ ಟಿವಿ ನಂಗ್ ಬೇಕಾದ ಚಾನೆಲ್ ನಾನು ಹಚ್ಕೋತೀನಿ ಅಂತ. ಆದ್ರೆ ಭಾವನೆಗಳು ಮಾತ್ರ ಯಾರ್ ಬೇಕಾದ್ರೂ ಯಾವ್ದ್ ಬೇಕಾದ್ರೂ ಹಾಕ್ಬೋದು. ಒಬ್ಬನ್ ಬಂದು ನಿಮಗ್ ಹೊಗಳಿದ ತಕ್ಷಣ ನಿಮ್ಮಲ್ಲಿ ಒಳ್ಳೆಯ ಭಾವನೆಗಳ ಚಾನೆಲ್ ಆನ್ ಆಗತ್ತೆ. ಒಬ್ಬ ಬಂದು ಯಾಕೋ ನೀನ್ ಹಿಂಗಿದ್ಯಾ, ನಿಂದೇನೋ ಸರಿ ಇಲ್ಲ ಅಂತ ಒಂದ್ ಮಾತು ಹೇಳ್ಬಿಟ್ರೆ ಸಾಕು, ಇಂಡೈರೆಕ್ಟ್ಲಿ ಹೇಳಿದ್ರು ಸಾಕು, ನೀವ್ ಮಾಡಿ ಸರಿ ಇಲ್ಲ ಅಂತ, ನಿಮ್ಮಲ್ಲಿನ ಡಿಪ್ರೆಷನ್, ಸೆಲ್ಫ್ ಡೌಟ್, ಕೋಪ, ಉದ್ವೇಗ, ಭಯ, ಆತಂಕ, ಗೊಂದಲ ಚಾನೆಲ್ ಓಪನ್ ಆಗ್ಬಿಡತ್ತೆ. ಅಂದ್ಮೇಲೆ ಇಂಥ ಚಿಕ್ಕ ಚಿಕ್ಕ ತಿಜೋರಿ, ಬಾ ಜೀವ ಇಲ್ದೇ ಇರೋ ಬಂಗಾರ ಬಿಸಾಕಿರೋ ತಿಜೋರಿ ಕೀನೇ ನೀವ್ ಯಾರಿಗ್ ಬಿಟ್ಕೊಡಲ್ಲ. ಅಂಥದ್ರಲ್ಲಿ ಈ ಭಾವನೆಗಳು ನಿಮ್ಮ ಇಡೀ ಜೀವನಕ್ಕೆ ಬೇಕಾಗುವಂತಹ ಸಾಧನಗಳು, ಟೂಲ್ಸ್ ಅವು. ಇಂಥ ಭಾವನೆಗಳ ಚಾವಿಯನ್ನ ಎಲ್ಲರ ಕೈಲಿ ಕೊಟ್ಬಿಟ್ಟಿದ್ದೀರಾ, ಪಬ್ಲಿಕ್ ಕೊಟ್ಟಿದ್ದೀರಾ ಅಂತಂದ್ರೆ ಎಷ್ಟು ಮೂರ್ಖರು ನಾವು ಅನ್ನೋದನ್ನ ನಾವೆಲ್ಲರೂ ಆತ್ಮಾವಲೋಕನ ಮಾಡ್ಕೊಳ್ಬೇಕು. ಹಾಗಾಗಿ ಇವತ್ತಿನಿಂದ ನಮ್ಮ ಗುರು ನಮ್ಮ ಜೀವನದಲ್ಲಿ ಬರುವ ಪ್ರತಿ ಸನ್ನಿವೇಶ ಆಗ್ಬೇಕು. ಪ್ರತಿ ಸನ್ನಿವೇಶವನ್ನ ಗುರುವಿನ ರೀತಿಯಲ್ಲಿ ನೋಡಿ ಕಲ್ತ್ಕೊಳ್ಳಿ, ಸ್ವೀಕಾರ ಮನೋಭಾವ ಬರ್ಲಿ, ಅಲ್ಲಿಗೆ ಅರ್ಧ ಸಮಸ್ಯೆ ಗುಣ ಆಗತ್ತೆ. ಉಳಿದ ಅರ್ಧ ಸಮಸ್ಯೆ ಔಷಧಿಯಿಂದ ನಮ್ಮಿಂದ ಗುಣ ಆಗತ್ತೆ. <laughs> Thank you.